ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬ್ಲೌಸಲ್ಲಿ ಬ್ಲೌಸಿಂದ measurement ಯಾವ ರೀತಿ ತೆಗೆದುಕೊಳ್ಳಬೇಕು ಮತ್ತು ಬ್ಲೌಸಲ್ಲಿ ನಮಗೆ measurement ಸರಿಯಾಗಿ ತೆಗೆದುಕೊಳ್ಳಿ ಅಂದರೆ ಏನೆಲ್ಲ ಸಮಸ್ಯೆಯನ್ನು ಫೇಸ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಾಕಷ್ಟು ಜನ ಕಮೆಂಟನ್ನು ಮಾಡಿದಿರಿ, ನಮಗೆ ಅಪ್ಪರ್ ಚೆಸ್ಟು ಸೇಮ್ ಇದೆ, ಅಪ್ಪರ್ ಚೆಸ್ಟ್ ಎಷ್ಟಿದೆ, ಅಪ್ಪರ್ ಚೆಸ್ಟ್ ನಮಗೆ ಥರ್ಟಿ ಸಿಕ್ಸ್ ಬಂದಿದೆ ಅಂತಂದರೆ ಫುಲ್ ಬಸ್ಟು ಕೂಡ ನಮಗೆ ತರ್ಟಿ ಸಿಕ್ಸ್ ಇದೆ, ಸೊಂಟದ ಅಳತೆ ನಮಗೆ ಥರ್ಟಿ ಫೋರ್ ಇದೆ. ಸೊ ಈ ರೀತಿ ಕಾಮೆಂಟ್ಸನ್ನು ನಾನು ಸಾಕಷ್ಟು ಬಂದಿದ್ದು, ಅವ್ರಿಗೆ ಆನ್ಸರ್ ಕೂಡ ಕೊಟ್ಟಿದ್ದೆ ನಾನು. ಬಟ್ ಇಲ್ಲಿ ಕ್ಲಿಯರಾಗಿ ವಿಡಿಯೋ ಮಾಡೋದ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸಾಕಷ್ಟು ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಯಾಕೆ ಯೂಸ್ಫುಲ್ ಆಗುತ್ತೆ ಅಂತಂದರೆ ಈ ಸಮಸ್ಯೆ ಪ್ರತಿಯೊಬ್ಬರು ಫೇಸ್ ಮಾಡ್ತಾ ಇರ್ತೀರ. ಅಳತೆಗೆ ಬ್ಲೌಸನ್ನು ಕೊಟ್ಟಿರೋದ್ರಿಂದ ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಸಮಸ್ಯೆ ನಮಗೆ ಬರುತ್ತೆ. ಸೊ ಅಳತೆಗೆ blouse ಕೊಟ್ಟಾಗ ನಮಗೆ ಅಳತೆ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪಿನ್ ಟು ಪಿನ್ ಕ್ಲಿಯರಾಗಿ ವಿಡಿಯೋನ ಅಬ್ಸರ್ವ್ ಮಾಡ್ತಾ ಬನ್ನಿ. ಯಾಕೆ ಅಂತಂದರೆ ಈ ಅಳತೆ ಬ್ಲೌಸಲ್ಲಿ ತೆಗೆದುಕೊಳ್ಳೋದು ಎರಡು ರೀತಿ ಬರುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ನಾವೇನು ಮಿಸ್ಟೇಕನ್ನು ಮಾಡ್ತೀವಿ ಅಂತಂದರೆ ಅಳತೆ ತೆಗೆದುಕೊಳ್ಬೇಕಾದ್ರೆ ಈಗ ನೋಡ್ತಾ ಇದ್ದೀರಾ, ಇಲ್ಲಿ ಗ್ಯಾಪ್ ಅನ್ನೋದು ನಿಮಗೆ ಕಾಣ್ತಾ ಇದೆ. ಈ ಸೆಂಟರ್ ಗ್ಯಾಪ್ ಅನ್ನೋದು ನಮಗೆ ಕಾಣುತ್ತೆ. ಸೆಂಟರ್ ಗ್ಯಾಪ್ ಎದಕ್ಕೆ ಬರಬೇಕು? ಈಗ ನೋಡಿ, ನಾವು ಸೆಂಟರ್ನ ಈ ಉಕ್ಸ್ ಪಟ್ಟಿನ ಈ ರೀತಿ ಹಾಕಿದಾಗ ಏನಾಗುತ್ತೆ, ನಮಗೆ ಬ್ಯಾಕ್ ಅನ್ನೋದು ಫ್ರಂಟ್ಗೆ ಅಡ್ಜಸ್ಟ್ ಆಗಿಬಿಡುತ್ತೆ. ಓಕೆನಾ? ನಮಗೆ ಕಫ್ ಎಲ್ಲಿ ಕೂತ್ಕೋಬೇಕು, ಕಪ್ ಎಲ್ಲಿ ಬರಬೇಕು? ಕಪ್ಪು ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಕಪ್ ಮೇಲ್ಗಡೆ ಇದು ಬಂದು ಕುತ್ಕೊಳ್ಳುತ್ತೆ. ಅಂದರೆ ಇದೇನಾಗುತ್ತೆ ಅಂತಂದರೆ ಪ್ರೆಸ್ಸಾಗಿ ಕುತ್ಕೊಳ್ಳುತ್ತೆ. ಸೊ ಈ ರೀತಿ ಪ್ರೆಸ್ಸಾಗಿ ಕುತ್ಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಸಮಸ್ಯೆಯನ್ನು ಫೇಸ್ ಮಾಡ್ತಾ ಬರ್ತೀವಿ. ಸೊ ಕಂಫರ್ಟ್ ಆಗೋದೇ ಇಲ್ಲ ವೇರ್ ಮಾಡಲಿಕ್ಕೆ. ಸೊ ಹಾಗಿದ್ರೆ ಈ ಗ್ಯಾಪ್ ಅನ್ನೋದು ಬರಬಾರ್ದು ಮತ್ತು ಕಂಫರ್ಟಾಗಿ ನಮಗೆ ಸ್ಟಿಚಿಂಗ್ ಕೂಡ ಬರಬೇಕು. ಈಗ ನೋಡಿ, ನಿಮಗಿಲ್ಲಿ ತೋರಿಸ್ಕೊಡ್ತೀನಿ ಅಳತೆಯಿಂದ. ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಜೂಮ್ ಹಾಕಿ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೆ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಇದರಲ್ಲಿ ಅಡಗಿದೆ. ಯಾಕಂದರೆ ಸಾಕಷ್ಟು ಜನ ಮನೆಯಲ್ಲೇ ಕುತ್ಕೊಂಡು ವಿಡಿಯೋ ಮಾಡಿ ಮನೆಯಲ್ಲೇ ಸ್ಟಿಚಿಂಗ್ ಮಾಡೋರು ಸುಮಾರು ಜನ ಇದ್ದೀರಾ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಈ ವಿಡಿಯೋ ತುಂಬಾ ಯೂಟಿಲೈಸ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಓಕೆನಾ? ಈಗ ನೋಡಿ, ನಾವು ಅಳತೆ ಎಲ್ಲಿಂದ ತೆಗೆದುಕೊಳ್ತಾ ಇದ್ದೀವಿ? ಸೊ ಇಲ್ಲಿಂದ ತೆಗೆದುಕೊಳ್ತಾ ಇದ್ದೀವಿ. ಈ ರೀತಿ ತೆಗೆದುಕೊಳ್ತೀವಿ, ಹೌದಾ? ಈ ರೀತಿ ಕ್ರಾಸಲ್ಲಿ ತೆಗೆದುಕೊಂಡಾಗ ಓಕೆ, ಹಿಂಗೆ ತೊಗೊಳ್ಳಿ, ಇದು ಕರೆಕ್ಟೇ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಎಷ್ಟಕ್ಕೆ ಬರ್ತಾ ಇದೆ? ಈ ಕಡೆ ಎಂಟು ಕಾಲಕ್ಕೆ ಬರ್ತಾ ಇದೆ. ಇಲ್ಲಿಂದ ತೆಗೆದುಕೊಳ್ತಾ ಇದ್ದೀವಿ ಅಳತೆ. ಓಕೆನಾ? ಇದನ್ನು ನೆನಪಿಟ್ಕೊಳ್ಳಿ, ಎಂಟು ಕಾಲಾಗುತ್ತೆ ಈ ಸೈಡ್, ಒನ್ ಸೈಡ್. ಮತ್ತು ಈ ಈ ಕಡೆ ನೋಡಿ ಎಷ್ಟು ಬರ್ತಾ ಇದೆ, ಈ ಕಡೆ ನಮಗೆ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ? ಈ ಎಂಡಿಂದ ಚೆಕ್ ಮಾಡ್ತಾ ಬಂತು ಅಂತಂದರೆ ಇಲ್ಲಿ ನಮಗೆ ಎಷ್ಟು ಸಿಗ್ತಾ ಇದೆ? ಎಂಟು ಇಂಚ್ ಮಾತ್ರ ಸಿಗ್ತಾ ಇದೆ. ಇಲ್ಲಿ ನೋಡ್ಕೊಂಡ್ರೆ ಉಕ್ಸ್ಮಣಿ ಒಳಗಡೆ ನೋಡ್ಕೊಂಡ್ರೆ ಎಂಟು ಇಂಚ್ ಸಿಗ್ತಾ ಇದೆ, ಉಕ್ಸ್ಮಣಿ ಸೇರಿಸಿದ್ರೆ ಎಂಟು ಮುಕ್ಕಾಲು ಇಂಚ್ ಸಿಗ್ತಾ ಇದೆ, ಕಾಲು ಇಂಚ್ ಜಾಸ್ತಿನೇ ಬರ್ತಾ ಇದೆ. ಆದರೂ ಇಲ್ಲಿ ಗ್ಯಾಪ್ ಅನ್ನೋದು ಬರ್ತಾ ಇದೆ. ಸೊ ಇದು measurement ಕರೆಕ್ಟಾ? ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಯಾವ ತೆಗೆದುಕೊಳ್ತೀವಿ? ಸೊ ಇದನ್ನು ತೆಗೆದುಕೊಂಡ್ರೆ ಒಂದು ರೀತಿ ಸಮಸ್ಯೆ ಫೇನ್ ಮಾ ಫೇಸ್ ಮಾಡ್ತೀರಾ. ಸೊ ಈ ಈ ಕಡೆ ತೆಗೆದುಕೊಂಡ್ರೆ ಇನ್ನೊಂದು ರೀತಿ ಸಮಸ್ಯೆನ ಫೇಸ್ ಮಾಡ್ತೀರಾ. ಹೋಗಲಿ, ನಾವು ಇದ್ರ ಎಲ್ಲ ಸುತ್ತಳತೆ ಅಟ್ ಎ ಟೈಮ್ ಈ ರೀತಿ ಓಪನ್ ಮಾಡಿಬಿಟ್ಟು ಪೂರ್ತಿ ಎಷ್ಟಿದೆ ಎಲ್ಲ ನೋಡ್ತೀವಿ ಅಂತಂದರೆ ಅದು ಇನ್ನೊಂದು ರೀತಿ ಸಮಸ್ಯೆಗೆ ಕಾರಣ ಆಗುತ್ತೆ. ಸೊ ಆ ರೀತಿ ಆಗಬಾರ್ದು ಮತ್ತು ಫ್ರಂಟ್ ನಮಗೆ ಗ್ಯಾಪ್ ಕೂಡ ಬರಬಾರ್ದು. ಸೊ ಗ್ಯಾಪ್ ಬಂದರೆ ಪ್ರಾಬ್ಲಮ್ ಏನು ಬರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೋಡಿ, ನಮಗೆ ಫ್ರಂಟಲ್ಲಿ ಒಂದು ಬ್ಲೌಸ್ ಪೀಸ್ ಈ ರೀತಿ ನಾವು ಕಟ್ ಮಾಡಿದಾಗ, ಓಕೆನಾ, ಈ ರೀತಿ ಕಟ್ಟಿಂಗ್ ಅನ್ನೋದು ಬಂದಾಗ ಈ ಫ್ರಂಟಲ್ಲಿ ನಮಗೆ ಗ್ಯಾಪ್ ಅನ್ನೋದು ಬಂತು ಅಂದರೆ, ಓಕೆನಾ, ಈ ಫ್ರಂಟಲ್ಲಿ ನಮಗೆ ಗ್ಯಾಪ್ ಅನ್ನೋದು ಬಂತು ಅಂದರೆ ನಿಮ್ಗೆ ಆಲ್ರೆಡಿ ಹೇಳಿರುವ ಹಾಗೆ ಕಫ್ ಅನ್ನೋದು ಕರೆಕ್ಟಾಗಿ ಕುತ್ಕೊಳ್ಳೋಲ್ಲ, ಪ್ರೆಸ್ ಆಗಿ ಕುತ್ಕೊಳ್ಳುತ್ತೆ. ಸೊ ಹಾಗಿದ್ದರೆ ನಾವು ಇದಕ್ಕೆ ಪರ್ಫೆಕ್ಟಾಗಿ measurement ಯಾವ ರೀತಿ ತೆಗೆದುಕೊಳ್ಳಬೇಕು ಅಂತಂದರೆ, ಈಗ ನೋಡಿ ಸ್ನೇಹಿತರೆ, ನಿಮಗೆ ಫಸ್ಟ್ ಬ್ಯಾಕಲ್ಲಿ ತೆಗೆದುಕೊಳ್ಬೇಕು measurement. ಓಕೆನಾ, ಬ್ಯಾಕಲ್ಲಿ measurement ನ ತೆಗೆದುಕೊಳ್ಬೇಕಾಗತ್ತೆ. ಬ್ಯಾಕಲ್ಲಿ ಇಲ್ಲಿಂದ ನಾವು measurement ನ ತೆಗೆದುಕೊಳ್ತೀವಿ. ಎಷ್ಟಕ್ಕೆ ಬರ್ತಾ ಇದೆ ಇದು? ಹದಿನೇಳು ಮುಕ್ಕಾಲು ಇಂಚಿಗೆ ಬರ್ತಾ ಇದೆ. ಸ್ವಲ್ಪ ಟೈಟಾಗಿ ತೆಗೆದುಕೊಳ್ಬೇಕು ಅಂದರೆ ಹದಿನೆಂಟು ಇಂಚಿಗೆ ಇದು ಬರ್ತಾ ಇದೆ. ಸೊ ಇದನ್ನು ಬರೆದಿಟ್ಕೊಳ್ಳಿ. ಸೊ ಹದಿನೈದು ಇಂಚ್ ಹದಿನೆಂಟು ಇಂಚು ಬ್ಯಾಕ್, ಓಕೆನಾ. ಇದಾದ ನಂತರ ಫ್ರಂಟ್ ಫ್ರಂಟ್ ಯಾವ ರೀತಿ ತೆಗೆದುಕೊಳ್ತಾ ಇದ್ದೀರಾ? ಫ್ರಂಟ್ ನಮಗೆ ಇಲ್ಲಿ ಏನು ಬರ್ತಾ ಇದೆ, ಈ ಗ್ಯಾಪ್ ಏನು ಬರ್ತಾ ಇದೆ, ಇದನ್ನು ಬಿಟ್ಟು, ಅಂದರೆ ಇಲ್ಲಿ ಸ್ಟಿಚಿಂಗ್ ಹಾಕಿರ್ತೀವಿ, ಇದನ್ನು ಬಿಟ್ಟು ಕೌಂಟ್ ಮಾಡಬೇಕು. ಯಾಕಂದರೆ ಇದು ಮೇಲ್ಗಡೆ ಹೋಗುತ್ತೆ. ಸೊ ಈ ರೀತಿ ಹಾಕಿದಾಗ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಟೋಟಲ್ ಇದಿಷ್ಟು ಒಳಗಡೆ ಹೋಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ಇದೇ ಗ್ಯಾಪ್ ನಮಗೆ ಬರುತ್ತೆ. ಸೊ ಈ ಗ್ಯಾಪ್ ಬರಬಾರ್ದು ನಮಗೆ ಅಂತಂದರೆ ನಾವೇನು ಮಾಡಬೇಕು ಅಂದರೆ, ಈಗ ಇಲ್ಲಿ ಗ್ಯಾಪ್ ಎಷ್ಟು ಇಂಚು ಬರ್ತಾ ಇದೆ ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಅಂದರೆ ಎರಡೂವರೆ ಇಂಚಿನ ಗ್ಯಾಪ್ ನಮಗೆ ಬರ್ತಾ ಇದೆ, ಓಕೆನಾ. ಈಗ ಈ ಅರ್ಧ ಇಂಚು ಬಿಟ್ಟು ಎಷ್ಟಿದೆ ಕೌಂಟ್ ಮಾಡ್ಕೊಳ್ಳಿ. ಇದನ್ನು ಅರ್ಧ ಇಂಚು ಬಿಟ್ಟರೆ ನಮಗೆ ಎಷ್ಟು ಬರ್ತಾ ಇದೆ? ಏಳು ಮುಕ್ಕಾಲು ಇಂಚು ಬರ್ತಾ ಇದೆ. ಇದನ್ನು ನೆನಪಿಟ್ಕೊಳ್ಳಿ, ಅಥವಾ ಏಳು ಮುಕ್ಕಾಲು ಇಂಚು ಇಲ್ಲಿ ಇಟ್ಕೊಳ್ಳಿ, ಓಕೆನಾ. ಏಳು ಮುಕ್ಕಾಲು ಇಂಚು ಇಲ್ಲಿ ಇಟ್ಕೊಂಡು ಇಲ್ಲಿಗೆ ಈ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತೀವಲ್ವ, ಉಕ್ಸ್ ಮಣಿ ಏನು ಎಂಡಿಂಗ್ ಬಿಟ್ಟಿರ್ತೀವಿ ಅಲ್ಲಿಗೆ ಇಟ್ಕೊಳ್ಬೇಕು. ಎಷ್ಟಕ್ಕೆ ಬರ್ತಾ ಇದೆ ಇದು? ಹದಿನೈದು ಮುಕ್ಕಾಲಿಗೆ ಬರ್ತಾ ಇದೆ, ಓಕೆನಾ. ಹದಿನೈದು ಮುಕ್ಕಾಲು ಇಲ್ಲಿ ಬರ್ಕೊಳ್ಳಿ. ಸೊ ಹದಿನೈದು ಸೆವೆಂಟಿ ಫೈವ್ ಎಷ್ಟಾಯಿತು ಟೋಟಲ್ಲು? ಹದಿಮೂರು. So thirty three point seventy five ಇವರ ಅಪ್ಪರ್ ಚೆಸ್ಟ್ ಆಯಿತು ಸ್ನೇಹಿತರೆ, ಓಕೆನಾ. ಇವರ upper chest thirty three point seventy five ಆಯಿತು. ಈಗ ಡಿವೈಡೆಡ್ ಬೈ ನಾಲ್ಕು ಮಾಡಿ, ಓಕೆನಾ. ಆಗ ಎಷ್ಟು ಬರುತ್ತೆ ನೋಡಿ. ಸೊ ನಾವೇನು ಮಾಡ್ತೀವಿ, ಇಲ್ಲಿಂದ ಕೌಂಟ್ ಮಾಡ್ಕೊಂಡು ಎಂಟಿದೆ ಅಂದರೆ ಎಂಟು ನಾಲ್ಕಲೆ ಮೂವತ್ತೆರಡು ತೊಗೊಂಡ್ಬಿಡ್ತೀವಿ.
ಅಥವಾ ಈ ಕಡೆ ಎಂಟೂವರೆ ಇದೆ ಅಂದರೆ ಎಂಟು ನಾಲ್ಕಲೆ ಮೂವತ್ತೆರಡು ಪ್ಲಸ್ ಅರ್ಧ ಅರ್ಧ ಇಂಚು ಮೂವತ್ತ್ನಾಲ್ಕು ಇಂಚು, ಈ ರೀತಿ ಕೌಂಟ್ ಮಾಡ್ತೀವಿ. ಆ ರೀತಿ ಕೌಂಟ್ ಮಾಡಬಾರ್ದು. ಇನ್ನೂ ಒಬ್ರು ಏನು ಮಾಡ್ತಾರೆ ಅಂದರೆ ಬ್ಯಾಕಲ್ಲಿ ನಾವು ಕರೆಕ್ಟಾಗಿದೆ ಫ್ರಂಟಲ್ಲಿ ಬರಲ್ಲ ಅಂತೇಳಿ ಇಲ್ಲಿಂದ ತೊಗೊಂಡ್ವಿ. ಈ ಬ್ಯಾಕಲ್ಲಿ ತೊಗೊಂಡಾಗ ಎಷ್ಟಾಯಿತು, ಹದಿನೆಂಟು ಇಂಚ್ ಆಯಿತು. ಇಂಟು ಎರಡು ಮಾಡಿದ್ರೆ ಮೂವತ್ತಾರು ಇಂಚ್ ಆಯಿತು. ಸೊ ಫ್ರಂಟಲ್ಲಿ ಲೂಸ್ ಬರದೆ ಇನ್ನೇನು ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಮಗೆ ಫ್ರಂಟಲ್ಲಿ ಲೂಸ್ ಬಂದೇ ಬರುತ್ತೆ. ಈ ರೀತಿ ನಾವು ಕೌಂಟ್ ಮಾಡಿಕೊಂಡಾಗ. ಸೊ ಅದಕ್ಕೆ ಕೌಂಟ್ ಮಾಡಬೇಕಾಗಿರೋದು ಈ ರೀತಿ ಕೌಂಟ್ ಮಾಡಿ. ಈಗ ಹೆಂಗೆ ತೋರಿಸಿದೆ, ಇದಿಷ್ಟು ಕೌಂಟ್ ಮಾಡಬೇಕು. ಇದಿಷ್ಟು ಕೌಂಟ್ ಮಾಡಿ ನೀವು ಬರೆದಿಟ್ಟುಕೊಂಡಾಗ ನಿಮಗೆ ಎಕ್ಸಾಕ್ಟ್ಲಿ ಇದು ಬರುತ್ತೆ. ಇದು ಎಕ್ಸಾಕ್ಟ್ಲಿ ಇದು ಬಂದಾಗ ನಾವು ಫ್ರಂಟ್ ಪಾರ್ಟ್ ಕಟ್ ಮಾಡಬೇಕಾದ್ರೆ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಫ್ರಂಟ್ ಪಾರ್ಟ್ ಅನ್ನೋದು ಕಟ್ ಮಾಡಬೇಕಾದ್ರೆ ನಾವೇನು ಮಾಡಬೇಕು ಅಂತಂದರೆ, ಈಗ ನೋಡಿ ಫ್ರಂಟ್ ಪಾರ್ಟಲ್ಲಿ ನಾವು ಈ ರೀತಿ ಹಾಕಿರ್ತೀವಿ ಬಟ್ಟೆ, ಹೌದಾ? ಇದು ಚೌಕ್ ಬಟ್ಟೆ ಅಂತ ಇಟ್ಕೊಳ್ಳಿ. ಸೊ ಈ ಚೌಕ್ ಬಟ್ಟೆಲಿ ನಾವೇನು ಮಾಡಬೇಕು, ಫಸ್ಟಿಗೆ ನಮಗೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟು ಬಿಡಬೇಕು. ಫ್ರಂಟಲ್ಲಿ ಹಾಕೋಬೇಕಾದ್ರೆ ಫಸ್ಟಿಗೆ ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಇಲ್ಲಿಂದ ಫ್ರಂಟ್ ರೌಂಡ್ ಕೌಂಟ್ ಮಾಡ್ಕೋಬೇಕು. ಅದಾದ ನಂತರ ಇದು ಆರ್ಮೋಲ್ ರೌಂಡ್ ಕೌಂಟ್ ಮಾಡ್ಕೋಬೇಕು. ಇಲ್ಲಿಂದ ಈ ರೀತಿ ಬರುತ್ತೆ ಶೇಪು. ಇದು ಎಕ್ಸ್ಟ್ರಾ ಅಂತಕ್ಕಂಥದ್ದು ಅರ್ಧ ಇಂಚು ನಾವೇನು ಬಿಡ್ತೀವಲ್ಲ, ಇದು ಸ್ಟಿಚಿಂಗ್ ಮಾರ್ಜಿನ್ ಬಿಡಲೇಬೇಕು ಸ್ನೇಹಿತರ ಫ್ರಂಟಲ್ಲಿ. ಈ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟರೆ ಮಾತ್ರ ನಮಗೆ ಇಲ್ಲಿ ಗ್ಯಾಪ್ ಅನ್ನೋದು ಬರೋದಿಲ್ಲ, ಇಲ್ಲಿ ಗ್ಯಾಪ್ ಅನ್ನೋದು ಬರೋದಿಲ್ಲ. ಇಲ್ಲ ಅಂದರೆ ಗ್ಯಾಪ್ ಬರುತ್ತೆ. ಸೊ ಹಾಗಿದ್ದರೆ ನಾವೇನು ಮಾಡಬೇಕು, ಗ್ಯಾಪ್ ಬರಬಾರ್ದು ಅಂದರೆ ಈ ರೀತಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ತೊಗೊಳ್ತೀವಿ. ಅದಾದಮೇಲೆ ತುಂಬಾ ಇಂಪಾರ್ಟೆಂಟು, ಈ ರೀತಿ ಅಪ್ಪರ್ ಚೆಸ್ಟು ಮತ್ತು ಫುಲ್ ಬಸ್ಟು ಇಬ್ಬರೂ ಸೇಮ್ ಇರುತ್ತೆ. ಎರಡೂ ಸೇಮ್ ಇರತಕ್ಕಂಥ ಕಸ್ಟಮರ್ಸ್ಗೆ ನಮಗೆ ಕಪ್ ರೌಂಡ್ ಅಂತಕ್ಕಂಥದ್ದು ಜಾಸ್ತಿ ಬರೋದಿಲ್ಲ. ನೋಡಿ, ಇದು ಕೂಡ ಅದೇ ರೀತಿ ಇದೆ. ಯಾವ ರೀತಿ ಇದೆ, ಇಲ್ಲಿ ಎಂಟು ಇಂಚು ಹೇಳಿದೆ. ಎಂಟು ಇಂಚ್ ಅಂದರೆ ಮೇಲ್ಗಡೆ ಎಷ್ಟಕ್ಕೆ ಬರುತ್ತೆ, ಅರ್ಧ ಇಂಚು ಕಳೆದ್ರೆ ಏಳುವರೆ ಇಂಚು ಬರುತ್ತೆ. ಕೆಳಗಡೆ ಎಷ್ಟು ಬರ್ತಾ ಇದೆ, ಆರು ಇಂಚು ಬರ್ತಾ ಇದೆ. ಇಲ್ಲಿ ಕೆಳಗಡೆ ವೆಸ್ಟ್ ರೌಂಡ್ ತೆಗೆದುಕೊಳ್ಳೋದು ಕೂಡ ಅಷ್ಟೇ, ಕರೆಕ್ಟಾಗಿ ಗಮನಿಸಿ ನೀವು. ಇಲ್ಲಿ ಸೊಂಟದ ಸುತ್ತಳತೆ ಎಷ್ಟು ಬರ್ತಾ ಇದೆ ನೋಡಿ, ಇಲ್ಲಿಂದ ಇಲ್ಲಿ ತೊಗೊಂಡ್ರೆ ಆರು ಇಂಚು ಬರ್ತಾ ಇದೆ. ಈ ಕಡೆಯಿಂದ ಕೌಂಟ್ ಮಾಡಿದ್ರೆ ನಮಗೆ ಎಷ್ಟು ಇಂಚು ಬರ್ತಾ ಇದೆ, ಈ ಕಡೆಯಿಂದ ಕೌಂಟ್ ಮಾಡಿದ್ರೆ ಆರೂವರೆ ಇಂಚು ಬರ್ತಾ ಇದೆ. ಆರು ಪ್ಲಸ್ ಆರೂವರೆ ಎಷ್ಟಾಯಿತು, ಹನ್ನೆರಡೂವರೆ ಆಯಿತು. ಇದು ಫ್ರಂಟ್ ಕೌಂಟು, ಇದನ್ನೂ ಬರೆದಿಟ್ಕೊಳ್ಳಿ, ಹನ್ನೆರಡೂವರೆ. ಇದಾದ ನಂತರ ಹಿಂದ್ಗಡೆ ಬ್ಯಾಕ್ ಸೈಡ್ ನಮಗೆ ಎಷ್ಟು ಬರ್ತಾ ಇದೆ, ಬ್ಯಾಕ್ ಸೈಡ್ ನಮಗೆ ಬರ್ತಾ ಇದೆ ಹದಿನಾರು ಇಂಚು ಬರ್ತಾ ಇದೆ. ಕರೆಕ್ಟಾ? ಹದಿನಾರು ಇಂಚು ಕಾಣ್ತಾ ಇದ್ದಾನೆ, ಸ್ವಲ್ಪ ಎಳೆ ಇಟ್ಕೊಳ್ಬೇಕು. ಹದಿನಾರು ಇಂಚು ಬರ್ತಾ ಇದೆ. ಸೊ ಹದಿನಾರು ಇಂಚು ಇದನ್ನು ಕೂಡ ಬರೆದಿಟ್ಕೊಳ್ಳಿ. ಈಗ ಇವ್ರದ್ದು ಕೌಂಟ್ ಮಾಡಿ ಎಷ್ಟು ಬರ್ತಾ ಇದೆ, ಎಂಟು ಇಪ್ಪತ್ತೆಂಟೂವರೆ ಬರ್ತಾ ಇದೆ. ಓಕೆನಾ? ಇವ್ರದ್ದು ಬೇಕಾಗಿರೋದು ಇಪ್ಪತ್ತೆಂಟೂವರೆ ರೆಡಿ ಬೇಕು ನಮಗೆ ಕೆಳಗಡೆ. ಈಗ ನಾವೇನು ಮಾಡ್ತೀವಿ, ಇಲ್ಲಿ ಆರು ಇಂಚು ಬಂದಿದೆ ಅಂತ ಹೇಳಿಬಿಟ್ಟು, ಅಥವಾ ಇಲ್ಲಿಂದ ತೆಗೆದುಕೊಳ್ತೀವಿ ಅಂದ್ಕೊಳ್ಳಿ ಆರೂವರೆ, ಅಥವಾ ಇಲ್ಲಿಂದ ತೆಗೆದುಕೊಂಡ್ರೆ ಏಳು ಇಂಚು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಇಲ್ಲಿ ಆರೂವರೆ ತೆಗೆದುಕೊಂಡಾಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ರೀತಿ ಕಡಿಮೆ ಬರ್ತದೆ. ಸೊ ನೀವು ಅಳತೆ ತೆಗೆದುಕೊಳ್ಬೇಕಾದ್ರೆ ಈ ರೀತಿ ಫುಲ್ಲಾಗಿ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿದು ಒಂದೂವರೆ ಇಂಚು ಬಿಟ್ಟುಬಿಡಿ, ಇದನ್ನೇನು ಲೆಕ್ಕಕ್ಕೆ ಬರ್ ಹಿಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ. ಅದಾದ ನಂತರ ಫ್ರಂಟಲ್ಲಿ ನೀವು ಮಾರ್ಜಿನ್ನ ತೆಗೆದುಕೊಂಡ್ಬಿಟ್ಟಿರ್ತೀರಿ. ಇನ್ನೊಂದು ಕಫ್ ರೌಂಡ್ ಯಾವ ರೀತಿ ಬರುತ್ತೆ ಈ ರೀತಿ ಇರ್ತಕ್ಕಂಥವ್ರಿಗೆ ಅಂದರೆ ಕಫ್ ರೌಂಡ್ ತುಂಬಾ ಕಡಿಮೆ ಬರುತ್ತೆ ಸ್ನೇಹಿತರೆ, ನೋಡಬೇಕಾದ್ರೆ. ಇದು ಕೂಡ ಅಷ್ಟೇ, ಅಪ್ಪರ್ ಚೆಸ್ಟ್ ಮತ್ತು ವೆಸ್ಟ್ ಕಡಿಮೆ ಇರೋದ್ರಿಂದ, ಫುಲ್ ಬಸ್ಟ್ ಸೇಮ್ ಇರೋದ್ರಿಂದ ಕಫ್ ರೌಂಡ್ ಅಂತಕ್ಕಂಥದ್ದು ನಮಗೆ ಅರ್ಧ ಇಂಚ್ ಮಾರ್ಜಿನ್ನೇ ಸಿಗುತ್ತೆ ನಮಗೆ. ಯಾಕೆ ಅರ್ಧ ಇಂಚ್ ಮಾರ್ಜಿನ್ ಸಿಗುತ್ತೆ ನಮಗೆ ಅಂತಂದರೆ, ಇವ್ರದ್ದು ಎಷ್ಟಿದೆ, ಮೂವತ್ತು ಎಷ್ಟಿದೆ, ಮೂವತ್ತ್ಮೂರು ಇಂಚು, ಮೂವತ್ತು ಮೂರು ಎಪ್ಪತ್ತೈದು ಇದೆ, ಅಂದರೆ ಮೂವತ್ತ್ನಾಲ್ಕು ಇಂಚ್ ಅಂದ್ಕೊಳ್ಳಿ upper chest. So full bust ಎಷ್ಟು ಬರ್ತಾ ಇದೆ, ಫುಲ್ ಬಸ್ಟ್ ಸೇಮ್ ಬರ್ತಾ ಇದೆ, ಮೂವತ್ತ್ನಾಲ್ಕು ಇಂಚೇ ಬರ್ತಾ ಇದೆ. ಸೊ ಇದರಲ್ಲಿ ಇಪ್ಪತ್ತೆಂಟುವರೆ ತೆಗಿಬೇಕು. ಇಪ್ಪತ್ತೆಂಟುವರೆ ತೆಗೆದ್ರೆ ಮೂವತ್ತ್ನಾಲ್ಕರಲ್ಲಿ ಎಷ್ಟು ಹೋಗುತ್ತೆ, ಒಂದು ನಿಮಿಷ, ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತೆಂಟು ಅಲ್ಲ, ಮೂವತ್ತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಎಂಟೂವರೆ. ಸೊ ಎಂಟೂವರೆ, ಎಂಟೂವರೆಯಲ್ಲಿ ಇದು ಮಾಡಿದ್ರೆ ಏಳು ನಾಲ್ಕು ಇಪ್ಪತ್ತೆಂಟು, ಏಳು ಇಂಚು. ಸೊ ಒಂದೂವರೆ ಇಂಚು ಅಂದರೆ ಒಂದೂವರೆ ಇಂಚು ನಮಗೆ ಡಾಟ್ ಪಾಯಿಂಟ್ ಬರುತ್ತೆ. ಒಂದೂವರೆ ಇಂಚು ಇದು ಈ ಕಡೆ ಮುಕ್ಕಾಲು ಇಂಚು ಬರುತ್ತೆ, ಈ ಕಡೆ ಮುಕ್ಕಾಲು ಇಂಚು ಬರುತ್ತೆ, ಅಷ್ಟು ಕಡಿಮೆನೇ ಡಾಟ್ ಪಾಯಿಂಟ್ ಇಲ್ಲಿ ಬರುತ್ತೆ. ಈ ಡಾಟ್ ಪಾಯಿಂಟ್ ಅಂತಕ್ಕಂಥದ್ದು ನಮಗೆ ಫ್ರಂಟ್ ಟಕ್ಸ್ ಅಂತೇನೆ ಹೇಳ್ತೀವಿ. ಇದು ಕೂಡ ಅಷ್ಟೇ ಸ್ನೇಹಿತರೆ, ಡಿಸ್ಟೆನ್ಸ್ ಅಂತಕ್ಕಂಥದ್ದು ತುಂಬಾ ಕಡಿಮೆ ಬಂದಿರುತ್ತೆ. ಡಿಸ್ಟೆನ್ಸ್ ಎಷ್ಟು ಬರ್ತಾ ಇದೆ ಇವರಿಗೆ, ಎರಡೂವರೆ ಇಂಚು. ನಾನು ಹೇಳಿದ್ನಲ್ಲ ಎರಡು ಇಂಚು, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು. ಈ ಡಿಸ್ಟೆನ್ಸ್ ಅಂತಕ್ಕಂಥದ್ದು ಎರಡೂವರೆ ಬರುತ್ತೆ, ಇನಫ್ ಆಗುತ್ತೆ. ಅದಾದ ನಂತರ ಈ ಫ್ರಂಟ್ ಡಾಟ್ ಸೈಡಲ್ಲಿ ಏನು ಹಿಡಿತೀವಿ ಅಂದರೆ ಉಕ್ಸ್ಪಟ್ಟಿ ಹತ್ರ ಏನು ಡಾಟ್ ಏನು ಹಿಡಿತೀವಿ, ಇದು ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟು. ಇವರಿಗೆ ನಾವೇನು ಮಾಡಬೇಕು ಅಂತಂದರೆ ಭಾಳ ಸಣ್ಣದಾಗಿ ಅಂತಂದರೆ ಕಾಲಿಂಚು, ಎರಡೂ ಸೇರಿದ್ರೂ ಕೂಡ ಕಾಲಿಂಚು ಅಷ್ಟೇ ಬರಬೇಕು. ಸೊ ಅಷ್ಟು ಕಡಿಮೆ ಇಲ್ಲಿ ಫ್ರಂಟ್ ಡಾಟನ್ನು ಹಿಡಿಬೇಕಾಗತ್ತೆ. ಆಗ ಮಾತ್ರ ಇವರಿಗೆ ಕಫ್ ಶೇಪ್ ಅನ್ನೋದು ಕರೆಕ್ಟಾಗೇ ಇರುತ್ತೆ, ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ. ಇದಾದ ನಂತರ ಇವರಿಗೆ ಕಂಪಲ್ಸರಿ ಫೋರ್ ಡಾಟ್ ಬ್ಲೌಸೇ ಸ್ಟಿಚ್ ಮಾಡಬೇಕು ಸ್ನೇಹಿತರೆ. ಇವ್ರಿಗೆ ನಾವು ಟೂ ಡಾಟ್ ಮಾಡ್ತೀವಿ, ತ್ರೀ ಡಾಟ್ ಮಾಡ್ತೀವಿ ಅಂದರೆ ನಡೆಯಲ್ಲ. ಫೋರ್ ಡಾಟ್ ಇಲ್ಲಿ ಕಂಪಲ್ಸರಿ ಇನ್ನೊಂದು ಡಾಟ್ ಹಾಕಲೇಬೇಕು. ಇದು ಕೂಡ ಅಷ್ಟೇ ಕಾಲು ಇಂಚು ಮಾರ್ಜಿನ್ ಇಟ್ಟರು ಕೂಡ ತೊಂದರೆ ಇಲ್ಲ, ಬಂದೇ ಬರುತ್ತೆ. ಇಲ್ಲಿ ಒಂದು ಡಾಟು, ಇಲ್ಲೊಂದು ಡಾಟು, ಇಲ್ಲೊಂದು ಡಾಟ್ ಬರಬೇಕು. ಇವರ ಕಪ್ ಡಿಸ್ಟೆನ್ಸ್ ಅಂತಕ್ಕಂಥದ್ದು ಏನಿದೆಯಲ್ಲ, ಈ ರೌಂಡ್ ಡಿಸ್ಟೆನ್ಸ್ ಬರ್ತದಲ್ಲ, ಎಲ್ಲ ಹತ್ರ ಹತ್ರ ಇಡಬೇಡಿ. ಈ ಡಿಸ್ಟೆನ್ಸ್ ಎಷ್ಟು ಬರ್ತಾ ಇದೆ ನೋಡಿ. ಈ ಇದಕ್ಕೆ ಇದಕ್ಕೆ ಗ್ಯಾಪ್ ಎಷ್ಟಿದೆ, ಫಸ್ಟ್ ಡಾಟ್ಗೆ ಈ ಡಾಟ್ಗೆ ಎಷ್ಟಿದೆ, ಒಂದು ಮುಕ್ಕಾಲು ಇಂಚಿದೆ. ಇದಕ್ಕೆ ಇದಕ್ಕೆ ಎಷ್ಟಿದೆ, ಒಂದು ಮುಕ್ಕಾಲು ಇಂಚಿದೆ. ಇವು ಮೂರು ಒಂದು ಮುಕ್ಕಾಲು ಇಂಚ್ ಇತ್ತು ಅಂತಂದರೆ ಈ ಡಿಸ್ಟೆನ್ಸ್ ಮಾತ್ರ ತುಂಬ ಜಾಸ್ತಿ ಇರುತ್ತೆ. ಈ ಡಾಟ್ಗೆ ಈ ಡಾಟ್ಗೆ ಡಿಸ್ಟೆನ್ಸ್ ಬಂದು ಎರಡೂವರೆ ಎರಡೂವರೆ ಇಂಚಿದೆ. ಸೊ ಇದನ್ನು ಮೇಂಟೈನ್ ಮಾಡಿ. ಈ ರೀತಿ ಮೇಂಟೈನ್ ಮಾಡಿದಾಗ ಇವರಿಗೆ ಕಪ್ ಶೇಪ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಂಡಿರುತ್ತೆ, ಓಕೆನಾ. ಇಷ್ಟೇ ಬರೋದು ಇವರಿಗೆ ಕಪ್ ಶೇಪು. ಸೊ ಇಂಥವ್ರಿಗೆ ಏನು ಮಾಡಬೇಕು ಅಂದರೆ, ನೀವು ನಿಮಗೊಂದು ಲಿಂಕ್ ಕೊಟ್ಟಿರ್ತೀನಿ, ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋ ಬರುತ್ತೆ, ಸಿಂಗಲ್ ಡಾಟ್ ಅಂದರೆ ಈ ನಾಲ್ಕು ಡಾಟನ್ನು ಕೂಡ ಬರೀ ಈ ಸೈಡ್ ಡಾಟಲ್ಲೇ ಕ್ಲಿಯರ್ ಮಾಡತಕ್ಕಂಥ ಒಂದು ವಿಡಿಯೋ ಇದೆ. ಆ ವಿಡಿಯೋನ ನೀವು ಕ್ಲಿಯರಾಗಿ ನೋಡಿ. ನಿಮಗೆ ಅಂಥ ಎರಡೂ ಸೇಮ್ ಇರತಕ್ಕಂಥ ಬಸ್ಟ್ಗೆ, ಅಪ್ಪರ್ ಚೆಸ್ಟು ಫುಲ್ ಬಸ್ಟ್ ಇರ್ತಕ್ಕಂಥವ್ರಿಗೆ ಸಿಂಗಲ್ ಡಾಟ್ ಬ್ಲೌಸನ್ನು ನೀವು ಪ್ರಿಫರ್ ಮಾಡಿದ್ರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಅದು ನಿಮಗೆ ತೋರಿಸ್ತೀನಿ ಈಗ.
ನೋಡಿ ಸ್ನೇಹಿತರೆ, ಇದು ಬಂದು ಸಿಂಗಲ್ ಡಾಟ್ blouse. ನಿಮಗೆ ಇದೇ blouse ಆಲ್ರೆಡಿ ನಿಮಗೆ ತೋರಿಸಿದೆ ನಾನು, ಆಲ್ರೆಡಿ ವಿಡಿಯೋ ಇದೆ ನೋಡಿ ನೀವು. ತುಂಬ ಅಂದರೆ ತುಂಬ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಇದರಿಂದ ನಿಮಗೆ ಸಿಗ್ತಾ ಬರುತ್ತೆ. ನೋಡಿ, ಸಿಂಗಲ್ ಡಾಟ್ ಜಸ್ಟ್ ನಿಮಗೆ ಸೈಡಲ್ಲಿ ಒಂದು ಡಾಟ್ ಬರುತ್ತೆ ಅಷ್ಟೇ. ಈ ರೀತಿ ಸೈಡಲ್ಲಿ ಡಾಟ್ ಬರುತ್ತೆ. ಫ್ರಂಟ್ ಲುಕ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇದಕ್ಕೆ ಈ ಸಿಂಗಲ್ ಡಾಟ್ ನಾವು ಬ್ಲೌಸನ್ನು ಕಟ್ ಮಾಡಬೇಕಾದ್ರೆ ಪ್ಯಾಟ್ರನ್ನ ರೆಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸೊ ಪ್ಯಾಟ್ರನ್ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ಕ್ರೀನ್ ಎಂಡಲ್ಲಿ ನಿಮಗೆ ಸಿಗುತ್ತೆ, ಆ ವಿಡಿಯೋನ ದಯವಿಟ್ಟು ನೋಡಿ. ಸೊ ಇದು ನಿಮಗೆ ಸಿಂಗಲ್ ಡಾಟ್ ಬರುತ್ತೆ. ಎಲ್ಲ ಡಾಟು ನಾಲ್ಕು ಡಾಟನ್ನು ಕೂಡ ನಾವೇನು ಮಾಡ್ತೀವಿ, ಈ ಒಂದೇ ಪಾರ್ಟಲ್ಲೇ ನಾವು ತೆಗಿತೀವಿ. ಸೊ ಇವ್ರಿಗೆ ಏನಾಗುತ್ತೆ ಅಂದರೆ ಪಫ್ ಅನ್ನೋದು ಕರೆಕ್ಟಾಗಿ ಕ್ರಿಯೇಟ್ ಆಗುತ್ತೆ. ಸೊ ಗ್ಯಾಪ್ ಕೂಡ ನಿಮಗೆ ಎಲ್ಲೂ ಬರೋದಿಲ್ಲ. ಸೊ ಹಾಗಾಗಿ ಈ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಂದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ ಎಲ್ಲ ಪಾಯಿಂಟ್ಸು ಕೂಡ ಬಾಡಿ measurement ಲ್ಲಿ ತೆಗೆದುಕೊಂಡಾಗ ಮಾತ್ರ ನಿಮಗೆ ವರ್ಕ್ ಆಗ್ತಕ್ಕಂಥದ್ದು. ಈ ರೀತಿ ಅಳತೆಗೆ ಕೊಟ್ಟ ಬ್ಲೌಸಿಂದ ನೀವು ಆ ಒಂದು ಬಾಡಿ measurement ಫಾರ್ಮುಲಾ ಯೂಸ್ ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ, ಓಕೆನಾ? ನೀವು ಬಾಡಿ measurement ತೆಗೆದುಕೊಂಡಾಗ ಈ ಫಾರ್ಮುಲಾನ ಯೂಸ್ ಮಾಡಿ, ಅಂದರೆ ಅಳತೆ ಈ ರೀತಿ ತೆಗೆದುಕೊಂಡ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಅಳತೆ ನೀವು ಯಾವ ರೀತಿ ತೆಗೆದುಕೊಳ್ತೀರೋ ಅದೇ ರೀತಿ ತೆಗೆದುಕೊಳ್ಳಿ. ಬಟ್ ಇದು ಮಾತ್ರ ತುಂಬಾ ಕೇರ್ಫುಲ್ಲಾಗಿ ಈ ಒಂದು ಅಳತೆನೇ ತೆಗೆದುಕೊಂಡ್ರೆ ನಿಮಗೆ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಸೊ ಹೈಟ್ ವಿಚಾರಕ್ಕೆ ಬಂದಾಗ, ಡಾಟ್ ಪಾಯಿಂಟ್ ಹೈಟ್ ವಿಚಾರ, ಲೆಂತ್ ವಿಚಾರಕ್ಕೆ ಬಂದಾಗ ನಾವು ಲೆಂತನ್ನು ಈ ರೀತಿ ಏನು ತೆಗೆದುಕೊಂಡಿರ್ತೀವಿ, ಓಕೆನಾ? ಈ ರೀತಿ ಲೆಂತ್ ಏನು ತೆಗೆದುಕೊಂಡಿರ್ತೀವಿ, ಕರೆಕ್ಟಾಗಿ ನಮಗೆ ಡಾಟ್ ಪಾಯಿಂಟ್ ಎಲ್ಲಿಗೆ ಬರುತ್ತೋ ಅದನ್ನು ತಿಳ್ಕೊಳ್ಳಿ ಫಸ್ಟು, ಓಕೆನಾ? ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಲೆಂತ್ ಪಾಯಿಂಟ್ನ ಮೆನ್ಷನ್ನ ಮಾಡಿ. ಸೊ ಅವಾಗ ನಿಮಗೆ ಕ್ಲಿಯರಾಗಿ ಬಂದ್ಬಿಡತ್ತೆ. ಇದನ್ನು ಕೂಡ ಅಷ್ಟೇ, ನಿಮ್ಗೆ blouse ಕೈಯಲ್ಲಿರೋದ್ರಿಂದ ನಿಮಗೆ ಲೆಂತ್ ಈಸಿಯಾಗಿ ಸಿಗುತ್ತೆ. ಫ್ರಂಟಿಂದ ಲೆಂತ್ ತೆಗೆದುಕೊಳ್ಬೇಡಿ, ಬ್ಯಾಕಿಂದನೇ ಲೆಂತ್ ತೆಗೆದುಕೊಳ್ಳಿ. ಮತ್ತು ಡಾಟ್ಗೆ ಸಂಬಂಧಪಟ್ಟಂಗೆ ಫ್ರಂಟ್ ಡಾಟಲ್ಲಿ ಎರಡು ಡಾಟ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಒಂದು ಫ್ರಂಟಲ್ಲಿ ಹಾಕ್ತಕ್ಕಂಥದ್ದು ಮತ್ತು ಇನ್ನೊಂದು ಅಂಡರ್ ಬಸ್ಟಲ್ಲಿ ಬರ್ತಕ್ಕಂಥ ಡಾಟ್. ಈ ಡಾಟು ಈ ಡಾಟು ತುಂಬಾ ಇಂಪಾರ್ಟೆಂಟ್, ಓಕೆನಾ? ಇನ್ನೊಂದು ಸರಿ ಹೇಳ್ತೀನಿ, ವಿಷಯ ನೆನಪಿಟ್ಕೊಳ್ಳಿ. ಅಪ್ಪರ್ ಚೆಸ್ಟು ಮತ್ತು ಫುಲ್ ಬಸ್ಟು ಎರಡೂ difference only one or two inch difference ಇತ್ತು ಅಂದರೆ ನೀವು ಕಂಪಲ್ಸರಿ ಫೋರ್ ಡಾಟ್ ಬ್ಲೌಸೇ ಅವರಿಗೆ ಪ್ರಿಫರ್ನ ಮಾಡಿ. ತ್ರೀ ಡಾಟ್ blouse ಕೊಟ್ರಿ ಅಂತಂದರೆ ಸೈಡಿಗೆ ಈ ಡಾಟ್ ಕೊಡಲ್ಲ ಅಂತಂದರೆ ವರ್ಕ್ ಆಗಲ್ಲ, ಅವ್ರಿಗೆ ಕುತ್ಕೊಳ್ಳೋದೇ ಇಲ್ಲ, ಕರೆಕ್ಟಾಗಿ ಬರೋದೇ ಇಲ್ಲ, ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ ಸ್ನೇಹಿತರೆ? ಆದಷ್ಟು ಅವರಿಗೆ ಸಿಂಗಲ್ ಡಾಟ್ ಬ್ಲೌಸನ್ನು ನೀವು ಪ್ರಿಫರ್ನ ಮಾಡಿ, ನಿಮಗೆ ಕಸ್ಟಮರಿಂದ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಯಾಕೆ ಅಂದರೆ ಇದರಲ್ಲಿ ಸಿಂಗಲ್ ಡಾಟ್ ನಾಲ್ಕು ಡಾಟ್ನ ನಾವು ಪ್ಯಾಟರ್ನ್ ಹಾಕಿ ತೆಗೆಯೋದ್ರಿಂದ ನಿಮಗೆ ಈ ಒಂದು ಸಿಂಗಲ್ ಡಾಟಿಂದ ಅವರಿಗೆ ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ, ಪರ್ಫೆಕ್ಟಾಗಿ ಅಂದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ಡೌಟ್ ಇತ್ತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ.